ಮೇನ್ ಅಡ್ವಾಂಟೇಜ್ ಅಂದ್ರೆ ಮಳೆ ಗಾಳಿಗೆ ಇದಕ್ಕೆ ಯಾವ್ದೋ ಕಟ್ಟಿಗೆ ಹಚ್ಬೇಕು, ಇದು ಮಾಡ್ಬೇಕು, ಎಂತ ಗೊನೆ ಬಂದ್ರು ಕಟ್ಟಿಗೆ ಹಚ್ಬೇಕು, ಇದನ್ನ ಮಾಡ್ಬೇಕು ಅನ್ನೋದು ಏನೂ ಇಲ್ಲ ಸರ್.
ಮಳೆ ಗಾಳಿಗೆ ಬೀಳೋದಿಲ್ಲ. ಹಾ ಹಾ ಅಷ್ಟು ಸ್ಟ್ರೆಂತ್ ಇರ್ತದ್ರಿ.
ಇದು ಪೈಲ ಹಿಡ್ದನ ಬಡ್ಡೆ ದಪ್ಪನ ಬಂದು ಬಿಟ್ಟಿರ್ತದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಏನಂದ್ರೆ ಇದು ಉತ್ತರ ಕರ್ನಾಟಕ ವೆರೈಟಿ ಇರೋದ್ರಿಂದ ಇದಕ್ಕೆ ಬಹಳ ಕಡಿಮೆ ಸರ್. ಇದು ನಿರ್ವಹಣೆ ಬಹಳ ಕಡಿಮೆ.
ರೋಗ ಬರೋದು.
G9 ಗೆ ಕಂಪೇರ್ ಮಾಡಿದ್ರೆ ನೀವು ಇದಕ್ಕೆ ನಿರ್ವಹಣೆ ಬಹಳ ಕಡಿಮೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದೊಂದ ಮರಿ ಕಾಯ್ಕೋಬೇಕು, ಮರಿ ಜಾಸ್ತಿ ಕಾಯ್ಕೋಬಾರ್ದು. ನೀವು ಒಂದು ತಟ್ಟೆ ಒಳಗೆ 4 ಜನ ತಿನ್ನೋದಂದ್ರೆ ಏನಾಗ್ತದೆ ಸರ್? ಊಟ ಸಾಕಾಗಂಗಿಲ್ಲ.
ಸಾಲ ಅಲ್ರಿ.
ಆ ತರ ಸರ್ ಇದು. ಅಂದ್ರೆ ನೀವು ಎಷ್ಟು ಇದನ್ನ ಕಾಯ್ಕೋತೀರಿ ಅದ್ರ ಪ್ರಕಾರ ಗೊಬ್ಬರ ಕೊಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
G9 ಬಾಳೆ ಯಾವ ತರ ಅಂತಂದ್ರ ಅದು ಜರ್ಸಿ ಆಕಳಿದ್ದಂಗ ಸರ್, ಎಷ್ಟು ಕೊಟ್ರು ಬರ್ತದ.
ಹ್ಮ್ ಹ್ಮ್
ಇದು ನೀವು ಎಷ್ಟು ಕೊಟ್ರು ನಮ್ ಜವಾರಿ ಆಕಳ ಸರ್. ಇದು ಶ್ರೇಷ್ಠತೆ ಒಳಗ ಅದೇ ತರನ ಸರ್.
ಹ್ಮ್ ಅದ್ ಎಷ್ಟ್ ಕೊಡ್ಬೇಕು ಅಷ್ಟೇ.
ಜವಾರಿ ಅಂದ್ರೆ ಜವಾರಿನ ಸರ್.
ಹ್ಮ್ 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 ಹ್ಮ್
ಇದು ಶ್ರೇಷ್ಠ ಆ ತರನ ಬರ್ತದ ಸರ್. ಕಾಯಿ ತಿನ್ನಕ್ ರುಚಿ ಆಗ್ಲಿ, ಅದ್ರದ್ದು ಕಲರ್ ಆಗ್ಲಿ ಎಲ್ಲಾನು ಬಹಳ ಚೆನ್ನಾಗಿ ಬರ್ತದೆ.
ನಮಸ್ಕಾರ ರೀ. ಅಂದಾಜು ಹಾ, ನಿಮ್ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ಸರ್. ಸರ್ ಪ್ರಕಾಶ್ ಹಾಡ್ಕರ್ ಅಂತ ಹೇಳಿ ಸರ್, Kalpavriksha Biotech owner sir, Teradal sir, Bagalkot ಜಿಲ್ಲೆ.
ಹಾ sir. ಹಾ ಸರ್.
ಇದು ಜವಾರಿ ವೆರೈಟಿ ಸರ್. ಇದು ಅಂದ್ರೆ ಉತ್ತರ ಕರ್ನಾಟಕ ಜನಪ್ರಿಯ ವೆರೈಟಿ ರಾಜಾಪುರಿ ಜವಾರಿ ಬಾಳೆ ಸರ್, ರಾಜಾಪುರಿ ಅಂತ ತಳಿ ಹೆಸರು ಸರ್.
ಜವಾರಿ ಬಾಳೆ.
ಇದು ರಾಜಾಪುರಿ ಅಂತಾರೆ.
ರಾಜಾಪುರಿ ರೀ. ಹಾ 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 ಹಾ
ಇದು ಯಾವ ತರ ಅಂದ್ರೆ ಇದು G9 ತರನ ಸರ್. ಇದು
G9 ತರನೇ ಬರ್ತದೆ ರೀ.
G9 ತರನ, ಆದ್ರೆ ಕಾಯಿ ರುಚಿ ಮತ್ತು ಗುಣಮಟ್ಟದಲ್ಲಿ ಬದ್ಲೇ ಇರ್ತದೆ.
ಹಾ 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 ಹಾ
ನೀವು ಆಗ್ಲೇ ಅಲ್ಲಿ ನೋಡ್ಬೋದು ಸರ್. ಇದು ಗೊನೆ ಚಿಪ್ಪು ಕಡಿಮೆ ಬರ್ತದ ಸರ್. ಇದು ಚಿಪ್ಪು ಕಡಿಮೆ ಬರ್ತದ, ಆದ್ರೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರೇಟ್ ಇರ್ತದೆ.
ಹಾ ಸರ್. ರೇಟ್ ಐತಿ.
10ರಿಂದ 15 ಕೆಜಿ ಬರ್ತದೆ ಸರ್ ಅಷ್ಟ.
ಹಾ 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 ಹಾ
ಆದ್ರೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರೇಟ್ ಇರ್ತದ. ನಮ್ಮ ಉತ್ತರ ಕರ್ನಾಟಕ ವೆರೈಟಿ ಇರೋದ್ರಿಂದ ರೋಗ ಈ ಭಾಗಕ್ಕ ಬಹಳ ಸೂಟೇಬಲ್ ಆದಂತ ವೆರೈಟಿ.
ಹಾ ಹಾ ಹಾ
ಮಳೆ ಗಾಳಿಗೆ ಇದು ಬೀಳೋದಿಲ್ಲ ಸರ್. ಇದು
ಮೇನ್ ಅಡ್ವಾಂಟೇಜ್ ಅಂದ್ರೆ ಮಳೆ ಗಾಳಿಗೆ ಬೀಳೋದಿಲ್ಲ.
ಮೇನ್ ಅಡ್ವಾಂಟೇಜ್ ಅಂದ್ರೆ ಮಳೆ ಗಾಳಿಗೆ ಇದಕ್ಕೆ ಯಾವ್ದೋ ಕಟ್ಟಿಗೆ ಹಚ್ಬೇಕು, ಇದು ಮಾಡ್ಬೇಕು, ಎಂತ ಗೊನೆ ಬಂದ್ರು ಕಟ್ಟಿಗೆ ಹಚ್ಬೇಕು, ಇದನ್ನ ಮಾಡ್ಬೇಕು ಅನ್ನೋದು ಏನೂ ಇಲ್ಲ ಸರ್.
ಹಾ ಹಾ ಅಷ್ಟು ಸ್ಟ್ರೆಂತ್ ಇರ್ತದ್ರಿ.
ಇದು ಪೈಲ ಹಿಡ್ದನ ಬಡ್ಡೆ ದಪ್ಪನ ಬಂದು ಬಿಟ್ಟಿರ್ತದೆ.
ಹ್ಮ್ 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 ಹ್ಮ್
ಇದು ಚಿಪ್ಪನು ಒಂದು 8ರಿಂದ 9 10 ಚಿಪ್ಪು ಬರ್ತದೆ ಸರ್.
ಹ್ಮ್ ಹ್ಮ್
ಒಂದನೇದು ಆ 8ರಿಂದ 9 ಬರ್ತದ.
ಹ್ಮ್
ಎರಡನೇದು ಏನದ ಸರ್, ಇದು ಜಾಸ್ತಿ ಬರ್ತದೆ. ಆದ್ರೂ ಗಿಡ ಬೀಳೋದಿಲ್ಲ ಸರ್. ಯಾವ್ದೇ ಕಾರಣಕ್ಕೂ ಗಿಡ ಬಿಸಿಲಿಗೆ ಇದಕ್ಕೆ ಗಾಳಿಗೆ ಬೀಳೋದಿಲ್ಲ ಸರ್.
ಹ್ಮ್ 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 ಸರ್, ಇದು ಏನ್ ಅಂತರದಾಗ ನಾಟಿ ಮಾಡ್ರಿ ಸರ್?
ಸರ್ ಇದನ್ನ ಈಗ ನಾನು 6 6 ಅಂತರದೊಳಗೆ ಮಾಡೇನಿ ಸರ್.
6 by 6.
6 by 6 ಒಳಗೆ ಮಾಡೇನ್ರಿ.
ಹ್ಮ್ ಹ್ಮ್ ಹ್ಮ್
ನನಗೆ ಲ್ಯಾಬ್ ಇರೋದ್ರಿಂದ ನನಗೆ ಗಡ್ಡೆಗೆ ಬೇಕಾಗಿ ನಾನು ಸ್ವಲ್ಪ ಅಂತರ ಕಡಿಮೆ ಇಟ್ಕೊಂಡೇನಿ ಸರ್.
ಓ ಹೋ ಹೋ ಹೋ
ಈ ಯೂಸಲಿ ಹೆಂಗೆ ಇಡ್ತಾರಂದ್ರೆ ಸರ್, ಇದನ್ನ 8 6 ಇಲ್ಲ 8 8 6 7 ಈ ತರ ಇಡ್ತಾರೆ ಸರ್.
ಹ್ಮ್ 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 ಹ್ಮ್
ನನಗಿದು ಗಡ್ಡೆ ತಗೊಳ್ಳೋದ್ರಿಂದ ನನಗೆ ಜಾಸ್ತಿ ಗಡ್ಡೆ ಸಿಗ್ಲಿ ಅನ್ನೋ ಉದ್ದೇಶ ಇದೆ. ಅಂದ್ರೆ ಈಗ 2000 ಗಿಡ ಇತ್ತಂದ್ರೆ ನಾನು ತೆಗಿಯೋದು ಅದರಲ್ಲಿ ಸೆಲೆಕ್ಟ್ ಮಾಡಿ 500 ಗಡ್ಡೆ ತೆಗಿತೀನಿ ಸರ್.
ಹಾ ಹೋ ಹೋ ಹೋ
ಆ ಉದ್ದೇಶಲೇ ನಾನು ಸ್ವಲ್ಪ ಕಡಿಮೆ ಇಟ್ಕೊಂಡು ಇದನ್ನ ಮಾಡಿ ಮೇಂಟೈನ್ ಮಾಡಿ.
ಅಂದ್ರೆ ಈಗ ಇದು ಪ್ಲಾಂಟೇಶನ್ ಮಾಡಿದ್ದು ಟಿಶ್ಯೂ ಕಲ್ಚರ್ ಏನ್ ಸರ್?
ಇನ್ನು ಟಿಶ್ಯೂ ಕಲ್ಚರ್ ಬಾಳೆಹಣ್ಣ ಸರ್.
ಟಿಶ್ಯೂ ಕಲ್ಚರ್ನೇ.
ಟಿಶ್ಯೂ ಕಲ್ಚರ್ ಮಾಡಿದ್ದನ್ನ ನಾವು ತಯಾರು ಮಾಡಿದ ಗಡ್ಡೆನ ಇಲ್ಲಿ ಹಾಕಿ ಇದ್ರದಿಂದ ಮತ್ತೆ ತಗೋತೀವಿ ಸರ್.
ಓ ಹೋ ಹೋ ಹೋ
ಇದ್ರೊಳಗ ಯಾವ್ದು ರೋಗ ಇರಂಗಿಲ್ಲ, ಯಾವ್ದು ಚೆನ್ನಾಗಿ ಬೆಳೆದಿರ್ತೋ ಅದನ್ನ ಗಡ್ಡೆನ ಮತ್ತೆ ತಗೊಂಡು ಟಿಶ್ಯೂ ಕಲ್ಚರ್ ಮಾಡ್ತೀವಿ ಸರ್.
ಹ್ಮ್ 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 ಸರ್, ಮುಖ್ಯವಾಗಿ ಟಿಶ್ಯೂ ಕಲ್ಚರ್ ಬಾಳೆ ಬೆಳಿಬೇಕಂದ್ರೆ ಅದಕ್ಕೆ ಜಾಸ್ತಿ ನಿರ್ವಹಣೆ ಮಾಡ್ಬೇಕು, ಜಾಸ್ತಿ ಕೆಮಿಕಲ್ ಬಿಡ್ಬೇಕು, ನ್ಯೂಟ್ರಿಯೆಂಟ್ ಕೊಡ್ಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹ್ಞೂ ಹಾಂ ಸರ್.
ಈ ಜವಾರಿ ಬಾಳೆ ಮಾಮೂಲಾಗಿ ಹೊರಗಡೆ ಏನ್ ಕೊಟ್ಟರು ಬೆಳೀತದೆ, ಕೊಟ್ಟಿಲ್ಲ ಅಂದ್ರೂ ಬೆಳೀತದೆ. ಈ ರೀತಿ ಕೃಷಿ ಮಾಡ್ಬೇಕಂದ್ರೆ ಟಿಶ್ಯೂ ಕಲ್ಚರ್ ಸಸಿನ ಹಾಕಿ ಏನೇನ್ ಜಾಗ್ರತೆ ವಹಿಸ್ಬೇಕು ಸರ್?
ಸರ್ ಇದನ್ನ ಮೇನ್ ಅಂದ್ರೆ ಇದು ಭೂಮಿ ಸಿದ್ಧತೆ ಚೆನ್ನಾಗಿ ಮಾಡ್ಕೋಬೇಕು ಸರ್. ಇದನ್ನ ಭೂಮಿ ಒಳಗೆ ಸಾಯಿಲ್ ಫರ್ಟಿಲಿಟಿ ಚೆನ್ನಾಗಿರ್ಬೇಕು, ನೀರ್ ಮಣ್ಣು ನೀರು ಬಸದ್ ಹೋಗುವಂತ ನೆಲ ಇರ್ಬೇಕು.
ಹ್ಮ್ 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 ಹ್ಮ್
ನಾನು ಇದನ್ನ ಏನ್ ಮಾಡೇನಿ ಸರ್, ಇದನ್ನ ಹೊಸ ಇದನ್ನ ಮಾಡಿ ಫಸ್ಟ್ನ ಬೆಡ್ ಮೇಲೆ ಪ್ಲಾಂಟೇಶನ್ ಮಾಡ್ಕೊಂಡೀನಿ ಸರ್.
ಓಹೋ ಹೋ ಹೋ ಹೋ.
ಒಂದ್ ಕಡೆ ಮಹಾರಾಷ್ಟ್ರದಾಗ ನೋಡಿದ್ದೆ ಸರ್, ಅದನ್ನ ನೋಡೇನ ನಾನು ಇದನ್ನ ಬೆಡ್ ಮೇಲೆ ಪ್ಲಾಂಟೇಶನ್ ಮಾಡಿ ಎರಡನೇ ಸಲ ಮತ್ತೆ ಬೆಡ್ ಏರಿಸಿ ಇದನ್ನ ಈ ತರ ಮಾಡ್ಕೊಂಡೇನಿ.
ಹ್ಮ್. ಓಹೋ, ಫಸ್ಟ್ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಬೆಡ್ ತಯಾರು ಮಾಡಿ ಏನ್ ಸೈಜ್ ಮಾಡ್ಕೊಂಡ್ರಿ ಸರ್?
ಬೆಡ್ ಮೇಲೆನೆ ಮಾಡ್ಕೊಂಡೇನಿ ಸರ್. ಇದು ಅದೇ 6x6 ಗಿಡ ಇದ್ರೊಳಗೆ ನಾನು ಸೈಜ್ ಒಳಗೆ ಮಾಡ್ಕೊಂಡೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಬೆಡ್ ತಯಾರು ಮಾಡ್ಕೊಂಡು ಇದರಿಂದ ಏನು ಇದಾಯ್ತು ಅಂದ್ರೆ ಸರ್, ಅದ್ರೊಳಗೆ ಒಂದು 5 ರಿಂದ 10% ಮಾರ್ಟಾಲಿಟಿ ಬರ್ತಾ ಇತ್ತು.
ಹ್ಮ್ ಹ್ಮ್
ಇದ್ರೊಳಗೆ ಒಂದು ಗಿಡನೂ ಹೋಗಿಲ್ಲ ಸರ್ ನನಗೆ.
ಓಹೋ ಹೋ.
ಬರೀ ಇದು ಒಂದು 1,500 ಗಿಡದೊಳಗೆ ರೀ ಒಂದು ಗಿಡನೂ ಇದಾಗಿಲ್ಲ ಸರ್, ಡ್ಯಾಮೇಜ್ ಆಗಿಲ್ಲ ನನಗೆ
ಈಗ ಬೆಡ್ ತಯಾರು ಮಾಡ್ಕೋಬೇಕಂದ್ರೆ ಏನೇನು ಸೇರ್ಸಿರ್ತೀರಿ ಸರ್?
ಸರ್. ಇದ್ರೊಳಗೆ ಬೇವಿನ ಹಿಂಡಿ ಮತ್ತೆ DAP ಸ್ವಲ್ಪ ಇದನ್ಗಳು ಹಾಕೊಂಡು ಗ್ರ್ಯಾನ್ಯುವಲ್ಗಳು ಹಾಕೊಂಡಿನಿ ಸರ್.
ಹಾಂ ಸರ್. ಹ್ಮ್ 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 ಹ್ಮ್
ಬಯೋ ಶಕ್ತಿ ಮತ್ತು ಇವು ಅಂತ ಬರ್ತಾವೆ ಸರ್, ಅದನ್ನೆಲ್ಲ ಹಾಕೊಂಡು ಬೆಡ್ ಏರ್ಸಿ ಇದನ್ನ ರೆಡಿ ಮಾಡ್ಕೊಂಡು ಹಾಕೇನಿ ಸರ್.
ಫರ್ಟಿಲೈಸರ್. ಹಾಂ ಹ್ಮ್ ಹ್ಮ್
ಮತ್ತೆ 3 ತಿಂಗಳಾದ್ಮೇಲೆ ಮತ್ತೆ ಒಂದ್ಸಲ ಮಧ್ಯದೊಳಗೆ ಟ್ರ್ಯಾಕ್ಟರ್ ಹಾಕಿ ಮತ್ತೆ ಇದನ್ನ ಕೈಯಿಂದ ಅದನ್ನ ಏರ್ಸಿ ಮಣ್ಣು ಏರ್ಸಿ ಬಿಟ್ಟು ಡಬಲ್ ಲ್ಯಾಟ್ರಲ್ ಮಾಡ್ಕೊಂಡೇನಿ ಸರ್.
ಹ್ಮ್ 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 ಹ್ಮ್
ಬ್ಯಾಸಿಗೆ ನಮ್ಗೆ ನೀರಿಂದ ಸ್ವಲ್ಪ ಇದಿರೋದ್ರಿಂದ ಬಾಳೆಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗೋದ್ರಿಂದ ಡಬಲ್ ಲ್ಯಾಟ್ರಲ್ ಹಾಕೊಂಡು ಕಂಟ್ರೋಲ್ ಮಾಡ್ಕೊಂಡೇನಿ ಸರ್.
ಹ್ಮ್ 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 ನೀರು ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್?
ನೀರು ನಿರ್ವಹಣೆ ಇದನ್ನ 2 ದಿವ್ಸಕ್ಕೆ ಒಂದ್ಸಲ ಕೊಟ್ಟೇನಿ ಸರ್ ನಾ. ಒಂದು 6-7 ತಾಸು ಕೊಟ್ಟೇನಿ ಸರ್.
2 ದಿವ್ಸಕ್ಕೆ ಒಂದು ಸಲ?
ಅಂದ್ರೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಈ ತರ ಕೊಟ್ಟೇನಿ ಸರ್.
ಹ್ಮ್ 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 ಒಂದು ದಿವಸ ಬಿಟ್ಟು ಒಂದು ದಿವಸ.
ಅಂದ್ರೆ ಎರಡು ಕಡೆ ಇರೋದ್ರಿಂದ ಆ ಕಡೆ ಒಂದ್ ದಿವಸ ಈ ಕಡೆ ಒಂದ್ ದಿವಸ ಹಿಂಗ್ ಕೊಡ್ಕೊತ ಬಂದೇನಿ ಸರ್.
ಹ್ಮ್ ಹ್ಮ್ ಹ್ಮ್
ಆ ತರ ಮಾಡೇನಿ
ಸರ್, ವಿಶೇಷವಾಗಿ ಬೆಳವಣಿಗೆ ಹಂತದಲ್ಲಿ ಏನೇನು ಗಮನ ಕೊಡ್ಬೇಕು?
ಸರ್. ಬೆಳವಣಿಗೆ ಹಂತದೊಳಗೆ ಅಂತಂದ್ರೆ ಸರ್, ಇದಕ್ಕ ನೀವು ರೋಗಗಳು ಬರ್ತಾವನ್ನ ನೋಡ್ಕೊಂಡು ಸ್ವಲ್ಪ ಗಮನ ಕೊಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಏನಂದ್ರೆ ಇದು ಉತ್ತರ ಕರ್ನಾಟಕ ವೆರೈಟಿ ಇರೋದ್ರಿಂದ ಇದಕ್ಕೆ ಬಹಳ ಕಡಿಮೆ ಸರ್, ಇದು ನಿರ್ವಹಣೆ ಬಹಳ ಕಡಿಮೆ.
ರೋಗ ಬರೋದು.
G9ಗೆ ಕಂಪೇರ್ ಮಾಡಿದ್ರೆ ನೀವು ಇದಕ್ಕೆ ನಿರ್ವಹಣೆ ಬಹಳ ಕಡಿಮೆ ಸರ್.
ಹ್ಮ್ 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 ಹ್ಮ್
ಇದು ಕಡಿಮೆ ಇದ್ರೊಳಗ ಭಾಳ ಅಂದ್ರೆ 2-3 ಡೋಸ್ನ್ಯಾಗ ಗೊಬ್ಬರದೊಳಗೆ ಬಂದ್ಬಿಟ್ಟೈತೆ. ಇದೊಂದು 70% ಸಾವಯವ ಒಳಗೆ ಬಂದೈತ್ರಿ, ಒಂದು 30% ನಾನು ರಾಸಾಯನಿಕ ಹಾಕೊಂಡಿನಿ
ಹ್ಮ್ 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 ರಾಸಾಯನಿಕ. ಹ್ಮ್ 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 ಸರ್, ಮುಖ್ಯವಾಗಿ ಇದರಲ್ಲಿ ಏನ್ ರೋಗಗಳು ಕಂಡು ಬರ್ತವೆ?
ಸರ್. ಇದ್ರೊಳಗೆ ಇದು ಎಲೆ ಸುಟ್ಟಕ್ಕೆ ಈ ತರ ಆಗ್ಯದಲ್ಲ ಸರ್, ಈ ತರ ಎಲೆಗಿದ್ದು ಬರೋದ್ರಿ.
ಹ್ಮ್
ನೀರ್ ಜಾಸ್ತಿ ಆದ್ರೆ ಒಂದ್ ಸ್ವಲ್ಪ ಇದನ್ನ ಬರ್ತಿರ್ತಾವ ಸರ್, ಹಳದಿ ರೋಗ ಬರ್ತಿರ್ತದ.
ಹ್ಮ್ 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 ಹ್ಮ್
ಆವಾಗ ಇದಕ್ಕೆ ನಾನು ಟಿಲ್ಟು ಇದನ್ನು ಹೊಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ಅದನ್ನ ಬಿಟ್ರೆ ಸರ್?
ಅದನ್ನ ಬಿಟ್ರೆ ಬೇರೆ ಯಾವ ರೋಗಗಳು ಬಹಳ ಕಡಿಮೆ ಸರ್. ಇದು ಜವಾರಿ ಬಾಳೆಗೆ ಬಹಳ ರೋಗಗಳು ಕಡಿಮೆ G9ಗೆ ಕಂಪೇರ್ ಮಾಡಿದ್ರೆ.
ಹ್ಮ್ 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 ಕಡಿಮೆ ರೀ. ಹ್ಮ್ ಹ್ಮ್ ಸರ್, ಗೊನೆ ಬರೋ ಟೈಮಲ್ಲಿ ಏನೇನು ಜಾಗ್ರತೆ ತಗೋಬೇಕು?
ಗೊನೆ ಬರೋ ಟೈಮಲ್ಲಿ ಅದನ್ನ ನೋಡ್ಕೋಬೇಕು ಸರ್. ಗೊನೆ ಯಾವ ತರ ಇದನ್ನ ಬರ್ತದ ನೋಡ್ಕೊಂಡು ಆವಾಗ ಅದು ಇದು ಹಳದಿ ಬರ್ತಿರ್ತದ ಸರ್.
ಹ್ಮ್
ಅವಾಗ ಸ್ವಲ್ಪ COC ಇದನ್ನ ಬಡ್ಡಿಗೆ ಡ್ರಿಪ್ ಮುಖಾಂತರ ಕೊಟ್ಟು ಕಂಟ್ರೋಲ್ ಮಾಡ್ಕೋಬೇಕಾಗ್ತದೆ, ಸ್ಪ್ರೇನು ಮತ್ತೆ ಡ್ರಿಪ್ ಅಲ್ಲಿ ಕೊಟ್ಟು.
ಹ್ಮ್ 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 ಹ್ಮ್
ಇಷ್ಟು ಬಿಟ್ರೆ ಬೇರೆ ಏನು ಭಾಳ ಅಂತ ರೋಗಗಳು ಬಹಳ ಕಡಿಮೆ ಸರ್ ಜವಾರಿ ಬೆಳೆಗೆ.
ಹ್ಮ್ ಹ್ಮ್ ಮುಖ್ಯವಾಗಿ ಇಳುವರಿ ಜಾಸ್ತಿ ಬರ್ಬೇಕಾದ್ರೆ ಏನೇನು ಗಮನ ಕೊಡ್ಬೇಕಾಗ್ತದೆ?
ಅದಕ್ಕೆ ಫುಡ್ ಜಾಸ್ತಿ ಮಾಡ್ಬೇಕು ಸರ್. ನೀವು ಇಳುವರಿ ಇದನ್ನ ಕೊಡ್ಬೇಕಂದ್ರೆ ನೀವು ಅದಕ್ಕೆ ಆಹಾರನ ಜಾಸ್ತಿ ಕೊಟ್ರನ ಇದನ್ನ ತಿನ್ನೋದು ಸರ್.
ಹ್ಮ್. ಹ್ಮ್.
ನಾನು ಇದನ್ನ ಹೈ ಡೆನ್ಸಿಟಿ ಇಟ್ಕೊಂಡಿದ್ರೆ ಅಂದ್ರೆ 6x6 ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಗೊಬ್ಬರಗಳನ್ನು ಜಾಸ್ತಿ ಕೊಡ್ಬೇಕಾಗ್ತದೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮರಿಗಳು ಜಾಸ್ತಿ ಕಾಯ್ಕೋಬಾರ್ದು ಸರ್. ಎರಡೆರಡು ಮರಿ ಒಂದೊಂದ ಮರಿ ಕಾದಂಗ ಸರ್. ನಾ ಈಗ ಇವ್ ಇಳ್ದದ್ದು ಕಟ್ ಮಾಡಿ ಮತ್ತೆ ಬಂದಾವ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಒಂದೊಂದ ಮರಿ ಕಾಯ್ಕೋಬೇಕು, ಮರಿ ಜಾಸ್ತಿ ಕಾಯ್ಕೋಬಾರ್ದು. ನೀವು ಒಂದು ತಟ್ಟೆ ಒಳಗೆ 4 ಜನ ತಿನ್ನೋದಂದ್ರೆ ಏನಾಗ್ತದೆ ಸರ್? ಊಟ ಸಾಕಾಗಂಗಿಲ್ಲ.
ಸಾಲ ಅಲ್ರಿ.
ಹಾ, ಆ ತರ ಸರ್ ಇದು. ಅಂದ್ರೆ ನೀವು ಎಷ್ಟು ಇದನ್ನ ಕಾಯ್ಕೋತೀರಿ ಅದ್ರ ಪ್ರಕಾರ ಗೊಬ್ಬರ ಕೊಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಗೊಬ್ಬರ ಸ್ವಲ್ಪ ಜಾಸ್ತಿ ಮಾಡಿದ್ರೇನೆ ನಿಮ್ಗೆ ಇಳುವರಿ ಚೆನ್ನಾಗಿ ಬರೋದು ಸರ್.
ಚೆನ್ನಾಗಿ ಬರ್ತದೆ ರೀ.
ಬರೋದು.
ಈಗ G9 ಬಾಳೆಗೆ ಹೋಲ್ಸ್ಕೊಂಡ್ರೆ ಇಳುವರಿಲಿ ಯಾವ ತರ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್?
ಹ್ಞೂ ಸರ್. ಸರ್, G9 ಬಾಳೆ ಯಾವ ತರ ಅಂತಂದ್ರೆ ಅದು ಜರ್ಸಿ ಆಕಳಿದ್ದಂಗೆ ಸರ್.
ಹ್ಮ್.
ಎಷ್ಟು ಕೊಟ್ಟರು ಬರ್ತದೆ. ಇದು ನೀವು ಎಷ್ಟು ಕೊಟ್ಟರು ನಮ್ ಜವಾರಿ ಆಕಳ ಸರ್.
ಹ್ಮ್.
ಸರ್ ಇದು ಶ್ರೇಷ್ಠತೆ ಒಳಗೆ ಅದೇ ತರನ ಸರ್.
ಹ್ಮ್. ಅದ್ ಎಷ್ಟು ಕೊಡ್ಬೇಕು ಅಷ್ಟೇ.
ಜವಾರಿ ಅಂದ್ರೆ ಜವಾರಿನ ಸರ್.
ಹ್ಮ್.
ಇದು ಶ್ರೇಷ್ಠ ಆ ತರನೇ ಬರ್ತದ ಸರ್.
ಹ್ಮ್.
ಕಾಯಿ ತಿನ್ನಕ್ಕೆ ರುಚಿ ಆಗ್ಲಿ, ಅದ್ರದ್ದು ಕಲರ್ ಆಗ್ಲಿ ಎಲ್ಲಾನು ಭಾಳ ಚೆನ್ನಾಗಿ ಬರ್ತದ
ಹ್ಮ್ ಹ್ಮ್. ಹ್ಮ್. ಅಂದಾಜು ಇಳುವರಿ ಎಷ್ಟು ಬರ್ತದೆ ಸರ್ ಇದು?
ಸರ್. ಇಳುವರಿ ಇದು ನೋಡಿದ್ರೆ ಒಂದು 1200 6 6 ಕುಣ್ಸ್ಕೊಂಡ್ರೆ 1200 ಗಿಡ ಕೊಡ್ತದೆ.
ಹಾಂ ಸರ್.
ಯಾವ ಮಿನಿಮಮ್ ಆಗಿ ಹೆಂಗ ಬೆಳೆದ್ರು 10 kg ಅಂತೂ ಬಂದ ಬರ್ತದೆ.
ಒಂದು ಗೊನ್ನೆ ರೀ.
ಒಂದು ಗೊಣಿ 10 kg ಬಂದ್ರೆ ಒಂದು 12 ಟನ್ ಆಯ್ತು ಸರ್.
ಹ್ಮ್ ಹ್ಮ್.
ಈಗ ಮಾರ್ಕೆಟ್ ಒಳಗೆ 30 ರೂಪಾಯಿ ರೇಟ್ ಅದ.
ಹ್ಮ್. ಹ್ಮ್ ಹ್ಮ್ ಹ್ಮ್.
12 ಮೂರ್ಲೆ 36 ಸರ್. ಅಂದ್ರೆ 3,60,000 ಆಯ್ತು.
ಹ್ಮ್.
ಒಂದು 1 ಲಕ್ಷವರೆಗೂ ಖರ್ಚು ಬರ್ತದೆ.
1 ಲಕ್ಷವರೆಗೂ ಖರ್ಚು.
ಒಂದು 2ರಿಂದ 2.5 ಲಕ್ಷ ಉಳಿತದೆ ರೇಟ್ ಚೆನ್ನಾಗಿದ್ರೆ.
ರೇಟ್ ಚೆನ್ನಾಗಿದ್ರೆ. ಹ್ಮ್ ಹ್ಮ್.
ಕಡಿಮೆ ಬಂದ್ರೆ ಕಡಿಮೆ ಆಗ್ತದೆ.
ಹಾಂ.
ಯಾವುದೇ ತರ ಮಾಡಿದ್ರು ಕಬ್ಬಿಗೆ ಕಂಪೇರ್ ಮಾಡಿದ್ರೆ ಇದು ಅದಕ್ಕಿಂತ ಬಹಳ ಬೆಟರ್ ಅಂತ ಹೇಳ್ತೀನಿ, ಉತ್ತಮ ಅಂತ ಹೇಳ್ತೀನಿ.
ಉತ್ತಮ ಉತ್ತಮ. ಸರ್, ಈಗ ಸಾಮಾನ್ಯವಾಗಿ G9 2 ಕುಳೆವರೆಗೆ ಇಡ್ತಾರೆ.
ಹೌದು ಸರ್.
ಇದರಲ್ಲಿ ಎಷ್ಟು?
ಇದು ಸರ್ 3ರಿಂದ 4ವರೆಗೂ ಇಡ್ತಾರೆ ಸರ್.
3ರಿಂದ 4ವರೆಗೂ ಇಡ್ಬೋದು.
ಹಾ, ಇದು ಲಾಭ ನಿಮಗೆ ಆಗ್ಬೇಕಾಗಿತ್ತಂದ್ರ ಎರಡನೇದ್ರಿಂದನೇ ತಗೋಬೇಕು.
ಹ್ಮ್ ಹ್ಮ್ ಹ್ಮ್.
ಒಂದನೇದ್ರೊಳಗೆ ರಾಜಾಪುರಿ ಜವಾರಿ ಒಳಗೆ ಲಾಭ ಕಡಿಮೆ ಅಂದ್ರೆ ಸರ್.
ಹ್ಮ್ ಹ್ಮ್ ಹ್ಮ್.
ಎರಡನೇದು ಮೂರನೇದು ಭಾಳ ಚೆನ್ನಾಗಿ ಬರ್ತದೆ.
ಓಹೋ ಹೋ. ಖರ್ಚು ಕಡಿಮೆ ಇರ್ತದೆ ಅವಾಗ.
ಖರ್ಚು ಬಹಳ ಕಡಿಮೆನ ಇರ್ತದೆ.
ಹ್ಮ್ ಹ್ಮ್.
ನೀವು ಬರೀ ತಿಪ್ಪಿ ಗೊಬ್ಬರ ಹಾಕೊಂಡು ಹೋಗ್ಬಿಟ್ರು ಬಂದ್ಬಿಡ್ತದೆ
ಹೋ ಹೋ ಹೋ. ವಿಶೇಷವಾಗಿ ಟಿಶ್ಯೂ ಕಲ್ಚರ್ ಸಸಿಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ಟಿಶ್ಯೂ ಕಲ್ಚರ್ ನಿಮಗೆ ಮಾಡೋ ಉದ್ದೇಶ ಅಂತಂದ್ರೆ ಸಮಾನಾಂತರ ಬೆಳೆ ಬರ್ತದೆ ಸರ್.
ಹ್ಮ್.
ರೋಗರಹಿತವಾಗಿ ಬೆಳೆಸಿಕೊಡ್ತೀವಿ ಸರ್. ನಾವು ತಯಾರು ಮಾಡೋದನ್ನ ಮೊದಲು ರೋಗ ಎಲ್ಲ ಇಲ್ಲೇನ ಕಡಿಮೆ ಮಾಡಿಕೊಂಡು ತಯಾರು ಮಾಡಿರೋದ್ರಿಂದ ಮೊದಲು ಜವಾರಿ ಬಾಳೆ ಭಾಳ ಬಂಜಿ ರೋಗ ಬಂದು ಹೋಗ್ತಾ ಇತ್ತು.
ಹ್ಮ್ ಹ್ಮ್. ಹ್ಮ್.
ಈಗ ಪೂರ್ತಿ ಕಂಟ್ರೋಲ್ ಮಾಡಿಬಿಟ್ಟದ್ವಿ. ಜವಾರಿ ತಳಿನ ನಶಿಸಿ ಹೋಗ್ತಾ ಇತ್ತು ಸರ್.
ಹೌದು sir.
Tissue culture ಉದ್ದೇಶ ನಶಿಸಿ ಹೋಗುವ ತಳಿಗಳನ್ನು ನಾವು ಸಂರಕ್ಷಣೆ ಮಾಡಿ ಮತ್ತೆ ತಯಾರು ಮಾಡಿ ಅದಕ್ಕೆ ಎಷ್ಟು ರೈತರಿಗೆ ಬೇಕೋ ಆ ಥರ ಕೊಡೋ ಥರ ಒಂದು ಅದೊಂದು ಇದನ್ನ ಸರ್. ಟಿಶ್ಯೂ ಕಲ್ಚರ್ ಅಂದ್ರೇನೆ ಒಂದು ಕೊಡೋ ಥರ ಅದು ಪ್ರಯೋಗ.
Okay okay sir, thank you sir.
Okay sir, ಧನ್ಯವಾದ ಸರ್.